ಚುನಾವಣೆ ಮತ್ತು 6 ತಿಂಗಳು ಬಂತಂತಂದ್ರೆ ನಾವು ಭಾಳ ಅಲರ್ಟ್ ಇರೋಣ. ನಾವು ಸರಿಯಾಗಿ ಮೊದಲು ಲೆಕ್ಕ ಹಾಕಿ ಕ್ಯಾಂಡಿಡೇಟ್ ಹಾಕ್ತೀವಿ. 2 ತಿಂಗಳು ಮೊದಲು ತಯಾರಿ ಮಾಡ್ಕೋತೀವಿ. ಮಾಡಿಕೊಂಡು ಆಮೇಲೆ ಚುನಾವಣೆ ಮಾಡೋಣ. ನೋಡೋಣ ಅವ್ರು ಹೆಂಗೆ ದಮ್ಮದ ನೋಡೋಣ, ನಮ್ದು ಹೆಂಗೆ ದಮ್ಮದ ನೋಡೋಣ. ಇವರ ಕೈ ಕೈ ಹಿಡಿದು ನಾವು ಜಗಳಾಡೋದೇನಿಲ್ಲ. ಯಾವತ್ತು ಚುನಾವಣೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬ್ಯಾಲೆಟ್ ಮುಖಾಂತರ ಆಗ್ತದೆ, ವೋಟ್ ಮುಖಾಂತರ ಆಗ್ತದೆ. ಹೀಗಾಗಿ ಗೆಲುವು ಸೋಲು ವೋಟ್ ಮುಖಾಂತರ ಅದ. ಕೈ ಮೈ ತೋರಿಸಿ ಜಗಳಾಡಿ ಮಾಡೋದು ಮಾನ್ಯ ಅವರು ಒಂದಿಷ್ಟು ಮಾಡಿದ್ರಲ್ಲ ಆ ಚೇರ್ಮನ್ ಮಕ್ಕಳು ಯಾರ್ಯಾರು ಬಿಡಿದು ಹೋಗಿ ಏನೋ ಮಾಡಿದ್ರು ಅವರು. DYSPಗೆ ಬಡದ್ರಂತೆ, ಗಪ್ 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 ಕೂತ. ಅಂದರೆ ಅವ ನಮ್ಮವ್ರು BJP ಅವ್ರು ಹೋಗಿ ಅವನ್ನ ಇಂಥ ಕೊಟ್ಟೆ ಓಟ್ ಹಾಕ್ತಂತ ಕರ್ಕೊಂಬರ್ಲಿಕ್ಕೆ ಹೋದ್ರೆ ಅವನ್ನ ಬಡ್ದೇವು DSP, ಇಂಥ ಶಾಣೆ DSP. ಇದು ಮೊನ್ನಿನ ಚುನಾವಣೆಯ ಅಲ್ಲಿ ಘಟನೆಗಳು ಕೆಲವೊಂದು ಹೇಳಿ ನಿಮಗೂ ಗೊತ್ತಿರ್ಬೋದು. ನಾವು ಪ್ರತ್ಯಕ್ಷ ನೋಡಿದ ಅದನ್ನು ಅದಕ್ಕೆ ನಾ ಹೇಳ್ತೇನೆ. ಇಲ್ಲಿ ನಾವು ಮುಂದಿನ ಸಲ ಮಾಡುವಾಗ ಮಾಡೋದು ಅಂತಂದರೆ ಫ್ಯಾಕ್ಟ್ರಿ ಚುನಾವಣೆ ಒಂದು 20 ಕಡೆ ನಾವು ನಮ್ಮದು ಟೀಮ್ ಮಾಡಬೇಕು.